ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ, ಸಂಚಿಕೆ 2. ನಾನು ಸರಿಯಾಗಿ ಮಾತಾಡಿದ್ದೇನೆ ಎಂದವಳೇ ತನ್ನ ಅಜ್ಜಿ ತಾತನ ಕಡೆಗೆ ನೋಡಿ, ಇದೆಲ್ಲ ನಿಮ್ಮಿಂದಲೇ ಎಂದು ಮುಖ ತಿರುಗಿಸಿದಳು. ಲಕ್ಷ್ಮೀಕಾಂತ ದಂಪತಿಗಳು ತಾವು ಮಾಡಿದ ತಪ್ಪಾದರೂ ಏನು ಎಂಬಂತೆ ಮುಖ ಮುಖ ನೋಡಿಕೊಂಡರು. ಅಕ್ಕ, ಕೋಪ ಮಾಡ್ಕೋಬೇಡ ಕಣೆ, ಪ್ಲೀಸ್ ಎಂದ ಸ್ತುತಿ ಬೇರೆ ತಟ್ಟೆಯಲ್ಲಿ ತಿಂಡಿ ಬಡಿಸಿ ಖ್ಯಾತಿಗೆ ತಿನ್ನಿಸಿದವಳು, ನೀನು ನಮ್ಮೆಲ್ಲರ ಫಸ್ಟ್ ಆ್ಯಂಡ್ ಬೆಸ್ಟ್ ಚಾಯ್ಸ್ ಎಂದು ಆಲಂಗಿಸಿದವಳೇ ನನ್ನ ಮುದ್ದು ಅಕ್ಕ ಎಂದಳು ಪ್ರೀತಿಯಿಂದ. ಮಗಳೇ, ನೀವೆಲ್ಲ ಸೇರಿ ಹೀಗೆ ಮುದ್ದು ಮಾಡಿನೇ ಇವಳು ಈ ಥರ ಹಠಮಾರಿಯಾಗಿರೋದು ಎಂದರು ಗೋಪಿನಾಥ್ರವರು ಮಗಳ ಹಠ ಜಾಸ್ತಿ ಆಗುತ್ತಿರುವುದನ್ನು ಕಂಡು. ನಿಮಗೆ ನಾನು ಯಾವಾಗಲೂ ಹಠಮಾರಿಯಾಗಿಯೇ ಕಾಣಿಸೋದು ಅಲ್ವಾ ಪಪ್ಪ ಎಂದಳು ಇಳಿದ ದನಿಯಲ್ಲಿ. ಹೌದು, ಹಠಮಾರಿನೇ ನೀನು ಎಂದವರೇ ನಿನ್ನ ಜೀವನದ ಗುರಿ ಏನು ಗಂಭೀರವಾಗಿ ಪ್ರಶ್ನಿಸಿದರು. ಜೀವನದಲ್ಲಿ ಖುಷಿಯಾಗಿರಬೇಕು, ಇದೇ ನನ್ನ ಗುರಿ ಎಂದು ಆತ್ಮವಿಶ್ವಾಸದಿಂದ ನುಡಿದಳು ಖ್ಯಾತಿ. ಗೋಪಿನಾಥ್ರವರು ಸ್ತುತಿಯ ಕಡೆಗೆ ತಿರುಗಿದವರೇ, ನೀನು ಹೇಳು ಮಗಳೇ, ನಿನ್ನ ಗುರಿ ಏನು ಎಂದು ಪ್ರಶ್ನಿಸಿದಾಗ, CA ಆಗಬೇಕು ಪಪ್ಪ ನಾನು ಚುಟುಕಾಗಿ ಉತ್ತರಿಸಿದಳು ಸ್ತುತಿ. ಕೇಳಿಸ್ಕೊಂಡ್ಯಾ? ಇದೇ ನಿಂಗೂ ಅವಳಿಗೂ ಇರೋ ವ್ಯತ್ಯಾಸ. ಅವಳು CA ಆಗಿ ಮುಂದೆ ನಮ್ಮ ಜೊತೆ ಆಫೀಸ್ಗೆ ಬರ್ತಾಳೆ, ನಮಗೆ ಸಹಾಯ ಮಾಡ್ತಾಳೆ. ಆದರೆ ನೀನು, ನಿನಗೆ ನಿನ್ನ ಖುಷಿಯಷ್ಟೇ ಮುಖ್ಯ. ಎಲ್ಲರೂ ನಿನಗೆ ಮೊದಲ ಆದ್ಯತೆ ನೀಡಬೇಕು ಅಂತ ಬಯಸೋ ನೀನು ನಿನ್ನ ಜೀವನದಲ್ಲಿ ನಿನ್ನ ಹೊರತು ಬೇರೆ ಯಾರಿಗಾದರೂ ಮೊದಲ ಆದ್ಯತೆ ನೀಡಿದ್ದೀಯಾ ಎಂದು ಕಠೋರವಾಗಿ ಪ್ರಶ್ನಿಸಿದರು. ಅವಳು ತನ್ನ ತಾತ ಹಾಗೂ ಅಜ್ಜಿಯ ಕಡೆಗೆ ನೋಟ ಹರಿಸಿದವಳೇ, ಇದೆಲ್ಲ ನಿಮ್ಮಿಂದಾನೆ ಎಂದು ಅವರನ್ನು ದೂರಿದಳು. ನಾವೇನು ಮಾಡಿದ್ದೀವಿ ಪಾಪು ಎಂದು ಅವಳ ಮಾತಿನ ಅರ್ಥ ಅರಿಯದೆ ಕೇಳಿದ ಲಕ್ಷ್ಮೀಕಾಂತರವರಿಗೆ, ಅಲ್ಲ ತಾತ, ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಿಮ್ಮ ಮಗಳಿಗೆ ಇವರನ್ನು ಬಿಟ್ಟು ಬೇರೆ ಗಂಡೇ ಸಿಗಲಿಲ್ವಾ ಮದುವೆ ಮಾಡಿಸೋದಕ್ಕೆ? ಸರಿಯಾಗಿ ನೋಡಿ ಇವರನ್ನು, ತಲೆಯಲ್ಲಿ ಅರ್ಧದಷ್ಟು ಕೂದಲು ಮಾತ್ರ ಇದೆ. ಮಮ್ಮಿ ಹೇಗೆ ಇವರನ್ನು ಮದುವೆಯಾಗಲು ಒಪ್ಪಿಕೊಂಡ್ಲು ಎಂದವಳೇ ಓರೆಗಣ್ಣಿನಲ್ಲಿ ತನ್ನ ತಂದೆಯತ್ತ ನೋಡಿದಳು. ಮಗಳ ಮಾತಿಗೆ ತನ್ನ ತಲೆಯನ್ನೊಮ್ಮೆ ಸವರಿದವರೇ, ನಿಮ್ಮ ಅಮ್ಮನನ್ನು ಮದುವೆ ಆಗುವಾಗ ನನಗೆ ತಲೆ ತುಂಬ ಕೂದಲಿತ್ತು ಎಂದವರೇ, ನಾನು ನಿಮ್ಮ ಅಪ್ಪ ಕಣೆ, ನನಗೆ ಅವಮಾನ ಆಗೋ ಹಾಗೆ ಮಾತಾಡ್ತೀಯಲ್ಲ, ನಿನಗೆ ಸ್ವಲ್ಪವೂ ಪ್ರೀತಿ ಗೌರವ ಅನ್ನೋದೇ ಇಲ್ವೋ ನನ್ನ ಮೇಲೆ ಎಂದರು ಅವಳ ಮುಖವನ್ನು ನೋಡುತ್ತಲೇ. ನಿಮಗೆ ಅವಮಾನ ಆಗುತ್ತಾ? ನೀವು ಎಲ್ಲರ ಮುಂದೆ ನನ್ನ ಹಾಗೂ ಸ್ತುತಿನ ಹೋಲಿಸಿ ಮಾತಾಡಿದರೆ ನನಗೂ ಅವಮಾನ ಬೇಸರ ಆಗೋದಿಲ್ವಾ ಪಪ್ಪ ಎಂದವಳು. ನಿಮ್ಮ ಇಚ್ಛೆಯಂತೆ CA ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನನಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ ಹೇಗನ್ಕೊಂಡ್ರಿ ನೀವು ಎಂದಳು ವೇದನೆಯಿಂದ. ಅವಳ ಮಾತು ಕೇಳಿ ತುಸು ಮೃದುವಾದವರು, CA ಮಾಡದಿದ್ರೂ ಪರವಾಗಿಲ್ಲ, ಯಾವುದಾದ್ರೂ ಕೆಲಸ ನೆಟ್ಟಾಗಿ ಮಾಡಿದೀಯಾ ಹೇಳು. ನಿಂಗೆ ಡಿಸಿಪ್ಲಿನ್ ಅನ್ನೋದೇ ಇಲ್ಲ ಖ್ಯಾತಿ. ಒಂದು ಕಂಪನಿಯಲ್ಲಿ ಜಾಬ್ ಸಿಕ್ಕಿದ್ರೆ 4 ಅಥವಾ 5 ತಿಂಗಳಿಗಿಂತ ಹೆಚ್ಚು ಸಮಯ ಅಲ್ಲಿ ಕೆಲಸ ಮಾಡಲ್ಲ ನೀನು. ಕಾರಣ ಕೇಳಿದರೆ ಚಿಕ್ಕ ಮಕ್ಕಳ ಥರ ಸಣ್ಣ ಸಣ್ಣ ಕಾರಣಗಳನ್ನು ಹೇಳ್ತೀಯ ಎಂದರು ದಣಿದವರಂತೆ. ನನಗೆ ಇಷ್ಟವಿಲ್ಲದ ವ್ಯಕ್ತಿಗಳ ಜೊತೆ ಕೆಲಸ ಮಾಡಲು ನಂಗಾಗಲ್ಲ, ಅದಕ್ಕೆ ಕೆಲಸ ಬಿಟ್ಟಿದ್ದು ಎಂದಳು ಚಿಕ್ಕ ಮಕ್ಕಳಂತೆ. ನಿನ್ನ ಮಾತಿನ ಅರ್ಥ ಏನು? ನೀನಿಷ್ಟಪಡುವವರು ಮಾತ್ರ ನಿನ್ನ ಸುತ್ತಲೂ ಇರಬೇಕಾ? ನಿನಗೆ ಇಷ್ಟವಿಲ್ಲ ಎಂಬ ಕಾರಣಕ್ಕೆ ಅವರು ನಿನ್ನ ಜೊತೆ ಕೆಲಸ ಮಾಡಬಾರ್ದಾ? ಅಷ್ಟೇನಾ ಅಥವಾ ಅವರಿಗೆ ಬದುಕುವ ಅರ್ಹತೆಯೂ ಇಲ್ವಾ ಎಂದರು ದನಿಯೇರಿಸಿ. ಸ್ತುತಿಗೆ ಕಾಲೇಜಿಗೆ ಹೋಗಲು ತಡವಾಗುತ್ತಿರುವುದರಿಂದ ಆಶಾರವರಿಗೆ ಸನ್ನೆಯಲ್ಲೇ ಹೋಗಿ ಬರುತ್ತೇನೆ ಎಂದು ತಿಳಿಸಿ ಅಲ್ಲಿಂದ ಕಾಲೇಜಿನ ದಾರಿ ಹಿಡಿದಳು. ನನಗೆ ಇಷ್ಟ ಇಲ್ಲದವರು ಸಾಯಬೇಕು ಎಂಬ ಕೆಟ್ಟ ಮನಸ್ಸು ನನಗಿಲ್ಲ ಪಪ್ಪ. ಇಷ್ಟವಿಲ್ಲದವರು ಜೊತೆಯಲ್ಲಿರುವಾಗ ಮನಸ್ಸು ಸರಿ ಇರುವುದಿಲ್ಲ, ಆಗ ಕೆಲಸದ ಕಡೆಗೆ ಗಮನ ಕೊಡಲು ಆಗುವುದಿಲ್ಲ, ಅದಕ್ಕೆ ಕೆಲಸ ಬಿಟ್ಟೆ ಅಷ್ಟೆ ಎಂದು ತನ್ನ ವರ್ತನೆಯನ್ನು ಸಮರ್ಥಿಸಿಕೊಂಡಳು. ನೀವಿಬ್ಬರು ಯಾಕೆ ಯಾವಾಗಲೂ ವಾರ್ ಮಾಡೋದು? ಗಲ್ಲದ ಮೇಲೆ ಕೈಯಿಟ್ಟು ಇಬ್ಬರ ವಾಗ್ವಾದವನ್ನು ಆಲಿಸುತ್ತಿದ್ದ ಅದ್ವಿಕ್ ಕೇಳಿದಾಗ, ಚೋಟು ಸುಮ್ಮನಿರು ಎಂದರು ಆಶಾರವರು. ನನ್ನ ಪ್ರಶ್ನೆಗೆ ಯಾರೂ ಉತ್ತರ ಕೊಡಲಿಲ್ಲ. ಸ್ತುತಿ ಅಕ್ಕ ಕಾಲೇಜಿಗೆ ಹೋದ್ಲು. ಪಪ್ಪನನ್ನು ಕೇಳೋಣ ಅಂತ ಅಂದ್ಕೊಂಡ್ರೆ ಪಾಪು ಅಕ್ಕನ ಜೊತೆ ವಾರ್ ಮಾಡ್ತಿದ್ದಾರೆ, ನನ್ನ ಜೊತೆ ಮಾತಾಡೋರು ಯಾರೂ ಇಲ್ಲ ಇಲ್ಲಿ ಎಂದು ಹುಸಿ ಮುನಿಸು ತೋರಿದ. ನನ್ನ ಪುಟ್ಟ ರಾಜ್ಕುಮಾರ ನೀನು, ನಿನ್ನ ಜೊತೆ ನಾನು ಮಾತಾಡ್ತೀನಿ ಪುಟ್ಟ ಎಂದು ಅದ್ವಿಕ್ನನ್ನು ಮುದ್ದು ಮಾಡಿದ ಖ್ಯಾತಿ, ಏನು ಪ್ರಶ್ನೆ ಕೇಳಬೇಕು ನೀನು ಎಂದಳು. ಅವಳು ತಮ್ಮನನ್ನು ಪುಟ್ಟ ಮಗುವಂತೆ ಪ್ರೀತಿಯಿಂದ ಮಾತನಾಡಿಸುವುದನ್ನು ನೋಡಿದ ಗೋಪಿನಾಥ್ರವರು, ಸದ್ಯ ಚೋಟುವನ್ನು ತುಂಬ ಹಚ್ಕೊಂಡಿದ್ದಾಳೆ, ಅವನಿಗೆ ಎಲ್ಲರೂ ಪ್ರೀತಿ ತೋರಿಸುವಾಗ ಅಸಮಾಧಾನ ತೋರುವುದಿಲ್ವಲ್ಲ ಎಂದುಕೊಂಡು ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಅಕ್ಕ, ಚಪಾತಿಗೆ ಚಪಾತಿ ಅಂತ ಹೆಸರಿಟ್ಟವರು ಯಾರು? ಭಾವಿ ವಿಜ್ಞಾನಿಯಂತೆ ಪ್ರಶ್ನಿಸಿದ. ಅವನ ಪ್ರಶ್ನೆ ಕೇಳಿ ಎಲ್ಲರೂ ನಗುತ್ತಿದ್ದರೆ, ನಿಮ್ಮಕ್ಕ ತುಂಬ ಬ್ರಿಲಿಯಂಟ್ ಕಣೋ ಚೋಟು, ಇದೆಲ್ಲ ಸಿಂಪಲ್ ಕ್ವಶನ್ಸ್ ಅವಳಿಗೆ ಎಂದು ಮಗನಿಗೆ ಹೇಳಿದವರು ಮಗಳತ್ತ ನೋಡಿ ಹುಬ್ಬೇರಿಸಿದಾಗ ಏನೋ ಹೊಳೆದಂತಾಗಿ ನಕ್ಕವಳು, ಚೋಟು ಅವರ ಹೆಸರು ಪುರುಷೋತ್ತಮ್ ಎಂದಾಗ ಗೋಪಿನಾಥ್ರವರಿಗೆ ನೆತ್ತಿಗೆ ಹತ್ತಿತು. ಅದ್ವಿಕ್ ಸ್ಕೂಲ್ ವ್ಯಾನ್ ಬಂತೆಂದು ಬೇಗ ಕೈ ತೊಳೆದವನು ಬ್ಯಾಗನ್ನು ಹೆಗಲಿಗೆ ಏರಿಸಿಕೊಂಡು, thanks ಅಕ್ಕ, ಹಾಗೆ ನಿಮಗೆ ಆಲ್ the best, ನಿಮಗೆ ಬೇಗ ಜಾಬ್ ಸಿಗಲಿ, ಆಮೇಲೆ ನಂಗೆ ಚಾಕ್ಲೇಟ್ ಕೊಡಿಸು ಎಂದವ ಅಲ್ಲಿ ನಿಲ್ಲದೆ ಓಡಿದ. ಈಗ ಉಳಿದವರ ಗಮನ ಗೋಪಿನಾಥ್ರವರ ಕಡೆಗಿತ್ತು. ಮಗಳತ್ತ ದುರುಗುಟ್ಟಿ ನೋಡಿದವರೇ, ನಿಮಗೆ ಬೇರೆ ಯಾವ ಹೆಸರು ಸಿಗಲಿಲ್ವಾ ಎಂದವರು ಕೈ ತೊಳೆಯಲು ಎದ್ದಾಗ, ಪಪ್ಪ, ನೀವೇ ತಾನೇ ಹೇಳಿದ್ದು ನಾನು ಬ್ರಿಲಿಯಂಟ್ ಅಂತ. ಹಾಗಾದರೆ ನನ್ನ ಪಪ್ಪ ನೀವು ನನಗಿಂತ ಬ್ರಿಲಿಯಂಟ್. ಹಾಗೆ ನಿಮ್ಮ ಪಪ್ಪ ಅಂದರೆ ನಮ್ಮ ತಾತ the great ಪುರುಷೋತ್ತಮ್ರವರು ತುಂಬ ತುಂಬ ಬ್ರಿಲಿಯಂಟ್ ಆಗಿದ್ದರು ಇರಬಹುದು ಅಲ್ವಾ? ನಾನಂತೂ ಅವರನ್ನು ನೋಡಲಿಲ್ಲ. ಅಟ್ಲೀಸ್ಟ್ ಚಪಾತಿಗೆ ನಾಮಕರಣ ಮಾಡಿದ ಕ್ರೆಡಿಟ್ ಆದರೂ ಅವರಿಗೆ ಇರಲಿ ಅಂತ ಅಂದ್ಕೊಂಡೆ. ನಾನು ಮಾಡಿದ್ದು ತಪ್ಪಾ ಪಪ್ಪ? ಅಮಾಯಕಳಂತೆ ಕೇಳಿದಾಗ, ಆಶಾ ಆಫೀಸ್ಗೆ ಲೇಟ್ ಆಗ್ತಿದೆ, ಬಾ ಹೋಗೋಣ ಎಂದು ಮಡದಿಯತ್ತ ನೋಡಿ ನುಡಿದವರು ಅಲ್ಲಿಂದ ಹೊರಟರೆ. ಬಂಗಾರಿ, ಕೋಪ ಮಾಡ್ಕೋಬೇಡ್ವೆ ಪ್ಲೀಸ್ ಎಂದು ರಮಿಸುವ ದನಿಯಲ್ಲಿ ನುಡಿದ ಆಶಾರವರಿಗೆ, ನನ್ನ ಕೋಪ ಏನೇ ಇದ್ದರೂ ಅದು ಸ್ವಲ್ಪ ಹೊತ್ತು ಅಷ್ಟೆ. ಹಾಗೆ ಇನ್ಮುಂದೆ ಅದೇ ಥರ ರಿಪೀಟ್ ಆದರೆ ಖಂಡಿತ ಮಾತಾಡಲ್ಲ ನಾನು. ನಾನು ಇಲ್ಲದೇ ಇರುವಾಗ ಸ್ತುತಿನ ಮುದ್ದು ಮಾಡು, ನನಗೇನು ಸಮಸ್ಯೆ ಇಲ್ಲ. ಆದರೆ ನನ್ನ ಮುಂದೆ ಹಾಗೆ ಮಾಡಬೇಡ. ಪ್ರೀತಿಯ ವಿಷಯದಲ್ಲಿ ತುಂಬ ಸೆಲ್ಫಿಶ್ ನಾನು ಎಂದವಳೇ, ನಿನಗಾಗ ನೋವು ಕೊಟ್ಟೆ, ಸಾರಿ ಮಮ್ಮಿ ಕ್ಷಮೆ ಕೇಳಿದವಳು ಅವರ ಕೆನ್ನೆಗೆ ಮುತ್ತಿಟ್ಟು ಬಾಯ್, ಟೇಕ್ ಕೇರ್ ಎಂದಳು ಚಂದದ ನಗು ಬೀರಿ. ಪ್ರತಿಯಾಗಿ ನಕ್ಕವರ ಮನಕ್ಕೆ ಈಗ ಕೊಂಚ ನೆಮ್ಮದಿ ಅನಿಸಿತು. ತಮ್ಮ ತಂದೆ ತಾಯಿಗೆ ಹೋಗಿ ಬರುತ್ತೇನೆ ಎಂದು ತಿಳಿಸಿದವರು ಅಲ್ಲಿಂದ ಹೊರಟರು. ಕಾರಿನಲ್ಲಿ ಪತಿಯ ಜೊತೆ ಕುಳಿತವರು ಕಾರು ಮುಂದಕ್ಕೆ ಚಲಿಸಿದಾಗ ಏನೋ ಯೋಚನೆಯಲ್ಲಿ ಕಳೆದು ಹೋದ ಪತಿಯನ್ನು ನೋಡಿ, ರೀ, ಖ್ಯಾತಿ ಬಗ್ಗೆ ಯೋಚಿಸ್ತಿದ್ದೀರಾ? ಪತಿಯ ಮನವನ್ನು ಅರಿತಂತೆ ಕೇಳಿದಾಗ, ಅವಳ ಬಗ್ಗೆ ಯೋಚನೆ ಮಾಡೋಕೇನಿದೆ ಆಶಾ, ಬೇಜವಾಬ್ದಾರಿ ಹುಡುಗಿ ಎಂದರು ಯಾವುದೇ ಭಾವವನ್ನು ತೋರದೆ. ನೀವು ಯಾರ ಮುಂದೆ ಬೇಕಾದರೂ ನಟಿಸಿ, ಆದರೆ ನನ್ನ ಮುಂದೆ ಅಲ್ಲ. ಒಬ್ಬ ಮನುಷ್ಯ ತಾನು ಹೊರ ಪ್ರಪಂಚದ ಮುಂದೆ ಬಂದಿದ್ದನ್ನು ಸ್ವೀಕರಿಸುವೆ, ತಾನು ತುಂಬ ಪ್ರಾಕ್ಟಿಕಲ್ ಎಂದು ಬಿಂಬಿಸಿದರು ಅಸಲಿಗೆ ಅವನ ಮನದೊಳಗೆ ತನ್ನ ಹೆಂಡತಿ, ಮಕ್ಕಳು ಹಾಗೂ ಪರಿವಾರದ ಬಗ್ಗೆ ಯೋಚನೆ ಇದ್ದೇ ಇರುತ್ತೆ. ಅವನ ಮನದಲ್ಲಿ ಸಂಘರ್ಷಗಳು ನಡೆಯುತ್ತಲೇ ಇರುತ್ತವೆ ಎಂದವರಿಗೆ ಪತಿಯ ಮನಸ್ಸು ಹೇಗೆ ಎಂಬುದು ಚೆನ್ನಾಗಿ ಗೊತ್ತು. ನಮ್ಮಿಂದ ಅವಳನ್ನು ಸರಿದಾರಿಗೆ ತರಲು ಆಗಲಿಲ್ಲ. ಎಲ್ಲರೂ ಅವಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕು ಎಂಬ ಅವಳ ಮನೋಭಾವವಿದೆಯಲ್ಲ, ಅದು ಸರಿಯಲ್ಲ. ಪ್ರೀತಿಯನ್ನು ಹಂಚಿದಷ್ಟು ಅದು ಆಕಾಶದಂತೆ ವಿಸ್ತಾರವಾಗುತ್ತದೆ. ಎಲ್ಲರ ಪ್ರೀತಿ ತನಗೊಬ್ಬಳಿಗೆ ಬೇಕು ಎಂಬ ಸ್ವಾರ್ಥದಿಂದ ಎಲ್ಲರನ್ನೂ ಅವಳೇ ಅವಳಿಂದ ದೂರ ಇಡ್ತಾಳೆ. ಇನ್ನವಳನ್ನು ಬದಲಾಯಿಸಲು ಅವನಿಂದಲೇ ಸಾಧ್ಯ. ಅವನು ಅವಳ ಜೀವನದಲ್ಲಿ ಬರಬೇಕು. ಪ್ರೀತಿಯ ನಿಜವಾದ ಅರ್ಥವೇನು ಎಂಬುದನ್ನು ತಿಳಿಸಿಕೊಡಬೇಕು ಎಂದರು ಮುಂದಾಲೋಚನೆಯಿಂದ. ರೀ, ಯಾರವನು? ಅಂದರೆ ನೀವು ಖ್ಯಾತಿಗೆ ಮದುವೆ ಮಾಡಬೇಕು ಅಂತ ನಿರ್ಧರಿಸಿದ್ದೀರಾ? ಆತಂಕದಿಂದ ಕೇಳಿದರು, ಮಗಳ ಮನಸ್ಸಿಗೆ ನೋವಾದರೆ ಎಂದುಕೊಂಡು. ಹೌದು, ಅವಳಿಗೆ ಮದುವೆ ಮಾಡಬೇಕು. ಅವನು ಯಾರಂತ ನನಗೂ ಗೊತ್ತಿಲ್ಲ. ಅವಳಿಗೆ ಯೋಗ್ಯನಾದ ವರ ಸಿಕ್ಕಿದಾಗ ಮದುವೆ ಮಾಡಿಸೋದೆ ಎಂದರು ಆತ್ಮವಿಶ್ವಾಸದಿಂದ. ರೀ, ಆದರೆ ಬಂಗಾರಿ ಮದುವೆಗೆ ಒಪ್ಪೋಳ? ಖ್ಯಾತಿ ಮದುವೆಗೆ ಸಮ್ಮತಿಸುವುದು ಅನುಮಾನವೇ ಅವರಿಗೆ.
ಗೋಪಿನಾಥ್ರವರು ಏನೋ ನೆನಪಾದವರಂತೆ, ಅವಳು ಒಪ್ಪಲೇಬೇಕು ಆಶಾ ಎಂದವರು ವಿಜಯದ ನಗು ಬೀರಿದರು. ಆಶಾರವರು ಮರು ಮಾತನಾಡಲಿಲ್ಲ. ಕಾರು ಆಫೀಸಿನ ಮುಂದೆ ನಿಂತಾಗ ಇಳಿದವರು ತಮ್ಮ ಕರ್ತವ್ಯದ ಕಡೆ ಮುಖ ಮಾಡಿದರು. ಪಾಪು, ನೀನು ಪಪ್ಪನ ಜೊತೆ ಹಾಗೆ ಮಾತಾಡಬಾರ್ದಿತ್ತು. ನೀನು ಅವನ ಮಗಳು, ನಿನ್ನ ಬಗ್ಗೆ ಅವನಿಗೂ ನಿರೀಕ್ಷೆಗಳು ಇರಲ್ವಾ ಹೇಳು. ಮೃದುವಾಗಿ ಹೇಳಿ ಖ್ಯಾತಿಗೆ ಅರ್ಥ ಮಾಡಿಸಲು ಯತ್ನಿಸಿದರು ಪದ್ಮಾವತಿಯವರು. ಅಜ್ಜಿ, ಪಪ್ಪನ ಮೇಲೆ ನನಗೂ ಪ್ರೀತಿ ಅಭಿಮಾನ ಇದೆ. ಆದರೆ ಅವರಿಗೆ ಸ್ತುತಿ ಮುಂದೆ ನಾನಾಗಲಿ ಚೋಟು ಆಗಲಿ ಕಾಣಿಸೋದಿಲ್ಲ. ಅವರಿಗೆ ಬೇಕಾಗಿದ್ದು ಮುಂದೆ ಅವರ ಆಫೀಸ್ ಜವಾಬ್ದಾರಿ ವಹಿಸುವ ಸ್ತುತಿಯಷ್ಟೇ. ಅಸೂಯೆ ಮಿಶ್ರಿತ ಬೇಸರದಿಂದ ನುಡಿದಳು. ಅದೆಲ್ಲ ನಿನ್ನ ಭ್ರಮೆ ಪಾಪು, ಅದು ನಿಜವಲ್ಲ ಕಣಮ್ಮ. ಲಕ್ಷ್ಮೀಕಾಂತ್ರವರು ನುಡಿದಾಗ, ನೀವಿಬ್ಬರು ಪಪ್ಪನ ಪರಾನೋ ಅಥವಾ ನನ್ನ ಪರಾನೋ ಹೇಳಿದವಳು ಮುಖ ತಿರುಗಿಸಿದಳು. ಮೊಮ್ಮಗಳ ಬಾಡಿದ ಮೊಗ ನೋಡಲು ಇಷ್ಟಪಡದವರು ನಾವಿಬ್ಬರು ಯಾವತ್ತಿದ್ರೂ ನಿನ್ನ ಪರಾನೇ ಪಾಪು ಎಂದವರು, ನಿಂಗೆ ಇಂಟರ್ವ್ಯೂಗೆ ತಡವಾಗುತ್ತೆ, ನೀನು ಪಪ್ಪನಿಗೆ ಹೇಳಿ ಸ್ಕೂಟಿ ತಗೊಂಡಿದ್ರೆ ಆಗಿರೋದು, ನೀನು ಆರಾಮಾಗಿ ಸ್ಕೂಟಿಯಲ್ಲಿ ಹೋಗಿ ಬರಬಹುದಿತ್ತು ಎಂದರು. ಅವಳು ಬಸ್ಸಿನಲ್ಲಿ ಹೋಗುತ್ತಿರುವುದನ್ನು ಅರಿತು. ಇರುವ ಒಂದು ಕಾರಿನಲ್ಲಿ ಮಗಳು ಮತ್ತು ಅಳಿಯ ತಮ್ಮ ಸಂಸ್ಥೆಗೆ ಹೋಗಿದ್ದರಲ್ಲವೇ? ನನಗೆ ಡ್ರೈವಿಂಗ್ ಅಂದರೆ ಭಯ, ಅದು ನಿಮಗೂ ಗೊತ್ತು. ನಾನು ಬಸ್ಸಲ್ಲೇ ಆರಾಮಾಗಿ ಹೋಗಿ ಬರ್ತೀನಿ, ನೀವೇನು ಚಿಂತೆ ಮಾಡಬೇಡಿ. ತನ್ನ ಮೇಲಿನ ಅವರ ಕಾಳಜಿ ಅರಿತು ನುಡಿದಳು. ಭಯ ಅಂದರೆ ಕೂತ್ರೆ ಆಗಲ್ಲ ಕಣಮ್ಮ, ನೀನು ಮನಸ್ಸು ಮಾಡಿದರೆ ಕಲಿಯುವೆ, ಅವಳ ಮನವೊಲಿಸಲು ಯತ್ನಿಸಿದರು. ತಾತ, I am sorry, ನಿಮ್ಮ ಈ ಆಸೆಯನ್ನು ಈಡೇರಿಸಲು ನನ್ನಿಂದ ಆಗಲ್ಲ. ನನ್ನ ಫ್ರೆಂಡ್ ಬಸ್ ಸ್ಟಾಪಲ್ಲಿ ನನಗೋಸ್ಕರ ಕಾಯ್ತಾ ಇರ್ತಾಳೆ, ನಾನು ಹೋಗಿ ಬರ್ತೀನಿ ಎಂದವಳೇ ಇಬ್ಬರಿಗೂ ಕೈ ಬೀಸಿ ಬಸ್ ಸ್ಟಾಪಿನತ್ತ ಹೆಜ್ಜೆ ಹಾಕಿದಳು. ರೀ, ಅವಳು ಬಸ್ಸಲ್ಲೇ ಆರಾಮಾಗಿ ಹೋಗಿ ಬರಲಿ ಬಿಡಿ. ಪಾಪು ಗಾಡಿ ಕಲಿಯೋದು ನನಗೂ ಇಷ್ಟ ಇಲ್ಲ. ಇತ್ತೀಚೆಗೆ ಆಕ್ಸಿಡೆಂಟ್ ಸಂಖ್ಯೆ ಜಾಸ್ತಿ ಆಗ್ತಿದೆ ಎಂದರು ಪದ್ಮಾವತಿಯವರು. ಬೆಳಗ್ಗೆ ವಾರ್ತಾಪತ್ರಿಕೆಯಲ್ಲಿ ಅಂತಹ ಅಪಘಾತದ ಸುದ್ದಿಯನ್ನು ಓದಿದ್ದರವರು. ಸರಿ ಕಣೆ, ಇನ್ನು ಆ ವಿಷಯದ ಬಗ್ಗೆ ಮಾತು ಬೇಡ ಎಂದವರು ತಮ್ಮ ನೆಚ್ಚಿನ ಪುಸ್ತಕವೊಂದನ್ನು ಕೈಗೆತ್ತಿಕೊಂಡರು. ಮುಂದುವರೆಯುವುದು.